Honnavara ತಾಲೂಕಿನ ನಗರಬಸ್ತಿಕೇರಿಯ ಗೇರುಸೊಪ್ಪ ಸೀಮೆಯ ಮುಖ್ಯ ಪ್ರಾಣದೇವರ 18ನೇ ವರ್ಷದ ಬ್ರಹ್ಮರಥೋತ್ಸವ ಸಾವಿರಾರು ಭಕ್ತರ ನಡುವೆ ವಿಜೃಂಭಣೆಯಿಂದ ಜರುಗಿತು.
ಶ್ರೀ ಕ್ಷೇತ್ರ ಗೋವರ್ಧನ ಮುಖ್ಯ ಪ್ರಾಣದೇವರು ವಿರಾಜಮಾನನಾಗಿರುವ ಸ್ಥಳ ಗೇರುಸೊಪ್ಪ ಸೀಮೆಯ ದೇವರಾಗಿ ಸರ್ವರಿಂದಲೂ ಪೂಜಿಸಲ್ಪಡುವ ಈ ಆಂಜನೇಯ ಭಕ್ತರು ಬೇಡಿದ್ದನ್ನ ಕರುಣಿಸುವ ಭಾಗ್ಯದಾತ. ಪುರಾತನ ಕಾಲದಿಂದ ಗೇರುಸೊಪ್ಪ ಸೀಮೆಯವರಿಂದ ಆರಾಧಿಸಿಕೊಂಡು ಬಂದಿರುವ ಈ ಕ್ಷೇತ್ರದ ಮಹಿಮೆ ಅಪಾರವಾದದ್ದು. ಈ ಕ್ಷೇತ್ರವನ್ನ ನಂಬಿ ನಡೆಯುವ ಭಕ್ತರನ್ನ ಮಹಾಬಲ ಪರಾಕ್ರಮಿ ರಾಮದೂತ ಆಂಜನೇಯ ಕಣ್ಣರೆಪ್ಪೆಯಂತೆ ನೋಡಿಕೊಳ್ತಾನೆ. ಪೌರಾಣಿಕ ಹಿನ್ನೆಲೆ ಇರುವ ಗೇರುಸೊಪ್ಪ ಸೀಮೆಯ ಶ್ರೀ ಮುಖ್ಯಪ್ರಾಣದೇವರ 18ನೇ ವರ್ಷದ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ಜರುಗಿತು. ಬೆಳಿಗ್ಗೆಯಿಂದಲೇ ಮುಖ್ಯಪ್ರಾಣ ದೇವರಿಗೆ ವಿಶೇಷ ಪೂಜೆ, ಪುನಸ್ಕಾರ, ಅಭಿಷೇಕಗಳನ್ನು ವಿಧಿವಿಧಾನಗಳ ಮೂಲಕ ನೆರವೇರಿದವು. ಗೇರುಸೊಪ್ಪ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಸಾವಿರಾರು ಭಕ್ತರು ಆಗಮಿಸಿ ಆಂಜನೇಯನ ಕೃಪೆಗೆ ಪಾತ್ರರಾದರು. ಸಂಜೆ 7 ಗಂಟೆಗೆ ನಡೆದ ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡ ಸಾವಿರಾರು ಭಕ್ತರು ಭಕ್ತಿಯಿಂದ ರಥವನ್ನೆಳೆದು ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿದರು. ಇನ್ನು ರಥವನ್ನ ಅಡಿಕೆ ಹೂವುಗಳಿಂದ ಸುಂದರವಾಗಿ ಅಲಂಕಾರ ಮಾಡಲಾಗಿತ್ತು. ಸುಂದರ ರಥದಲ್ಲಿ ಶ್ರೀನಂದನ ವಿರಾಜಮಾನನಾಗಿದ್ದ.
ಇದೇ ವೇಳೆ ಜಾತ್ರಾ ಮಹೋತ್ಸವಕ್ಕೆ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ ವೈದ್ಯ ಅವರು ಕುಟುಂಬ ಸಮೇತರಾಗಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಮುಖ್ಯ ಪ್ರಾಣ ದೇವರಿಗೆ ಪೂಜೆ ಸಲ್ಲಿಸಿ ದರ್ಶನ ಪಡೆದರು. ಇನ್ನು ಇದೇ ದೇವಸ್ಥಾನದ ಅಭಿವೃದ್ಧಿಯ ಕಾರ್ಯಗಳ ಬಗ್ಗೆ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಸುರಾಲು ಚಂದ್ರಶೇಖರ್ ಅವರು ದೇವಸ್ಥಾನದಲ್ಲಿ ನಿರಂತರ ಅನ್ನದಾನ ಸೇವೆ ನಡೆಯಬೇಕು, ಇದಕ್ಕೆ ನಿಮ್ಮ ಸಹಕಾರ ಬೇಕು ಎಂದು ಕೇಳಿದಾಗ ಸಚಿವ ಮಂಕಾಳ ವೈದ್ಯರು ಒಪ್ಪಿಗೆಯನ್ನ ಸೂಚಿಸಿದರು. ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಸಚಿವ ಮಂಕಾಳ ವೈದ್ಯ ದಂಪತಿಗಳನ್ನು ಸನ್ಮಾನಿಸಲಾಯಿತು.
ಎರಡು ಚಾರ ಇತ್ತು. ಜನ 20 ಜನ, ಇಲ್ಲಿ ಎಷ್ಟು ಜನ ಬರ್ತಾರೆ ಅಂತ ನಮ್ಗೆ ಗೊತ್ತಿರೋದಿಲ್ಲ. ಸಾವಿರಾರು ಜನ ಬರ್ತಾ ಇದ್ರು. ಸೇತುವೆ ಆದ್ಮೇಲೆ ಬರ್ತಾರೆ. ಅನ್ನ, ಸಾಂಬಾರು, ಮಜ್ಜಿಗೆ, ಅವಲಕ್ಕಿ, ಚಾ ಕುಡಿ ಮಾಡುವಂಥ ಒಂದು ಇದು ನಮ್ಮ ಸಂಕಲ್ಪ. ಇದು ಅವನಿಚ್ಛೆ, ನಾವೇನು ಹೇಳೋಕ್ಕಾಗೋದಿಲ್ಲ. ನಾವಿಲ್ಲಿ ಅರ್ಚಕರಷ್ಟೇ. ನಾನು ಅರ್ಚಕತನ ಬಂದು 24 ವರ್ಷ ಆಯಿತು. ನಿಮ್ಮನ್ನು ನೀವು MLA ಆಗಬೇಕಾದ್ರೆ ಮೊದಲಿಂದ ಬಲ್ಲೆ ನಾನು, ನಿಮ್ಮ ಏನು ಯೋಗ್ಯತೆ. ಹಾಗಾಗಿ ಇನ್ನೂ ನಿಮ್ಗೆ ಅನುಗ್ರಹ ಆಗಲಿ. ನೀವು ದೇಶದ ಮಂತ್ರಿಯಾಗಿ ಬರುವಾಗಲಿ, ನಮ್ಮ ಊರಿನ ಜನರಿಗೆ ಮಾತ್ರ ಅಲ್ಲ, ನಮ್ಮ ರಾಜ್ಯಕ್ಕೆ ಮಾತ್ರ ಅಲ್ಲ, ನಮ್ಮ ದೇಶಕ್ಕೆ ಮಾತ್ರ ಅಲ್ಲ, ಪ್ರಪಂಚಕ್ಕೆ ಒಳ್ಳೆದಾಗುವಾಗಲಿ. ಬಡವರ ಸೇವೆ ಮಾಡ್ತಾ ಇದ್ದೀರಿ. ಆರೋಗ್ಯ, ಭಾಗ್ಯ, ನೆಮ್ಮದಿ, ಯಾವುದೇ ತೊಂದರೆ ಬರದೇ ಇರಲಿ ಅಂತ ನಾವು ಪ್ರಾರ್ಥನೆ. ಆಮೇಲೆ ಕಾಶಿಯಿಂದ ಫೋನ್ ಮಾಡಿದ್ದೆ, ಮಂಕಾಳ ಕೊಟ್ಟು ಕಾರ್ ನಿಮಗೆ ಹೇಗೆ ಸೇರ್ಕೊಂಡು ಬರೋದು, ಬೇಜಾರು ಮಾಡ್ಕೊಂಡ್ರೆ ನನ್ನ ಹತ್ರ ಕಾರಿಲ್ಲ, ಬಾಡಿಗೆಯಿಂದ ಅಲ್ಲಿ ಹೋಗುದು, ಬಡವ ಕಾರ್ ಕೊಟ್ಟರೆ ತಗೊಳ್ಳಿ ಸಂತೋಷ. ನೀವು ಕಾರಲ್ಲ ನೀವು.
ಬಳಿಕ ನುಡಿಸಿರಿಯೊಂದಿಗೆ ಮಾತನಾಡಿದ ಸಚಿವ ಮಂಕಾಳ್ ವೈದ್ಯರು, ಗೇರುಸೊಪ್ಪ ಮುಖ್ಯಪ್ರಾಣ ದೇವರ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದೇನೆ. ದೇವರ ದರ್ಶನ ಪಡೆದು ಕ್ಷೇತ್ರದ ಜನತೆಗೆ ಒಳಿತಾಗಲಿ ಎಂದು ಪ್ರಾರ್ಥಿಸಿದ್ದೇನೆ. ಸೇತುವೆ ಕಾಮಗಾರಿ ಮುಗಿದಿದೆ, ಇನ್ನೂ ಸ್ವಲ್ಪ ಕೆಲಸ ಉಳಿದಿದೆ, ಅದನ್ನು ಕೂಡ ಶೀಘ್ರದಲ್ಲೇ ಮುಗಿಸಿಕೊಡುವುದಾಗಿ ಹೇಳಿದರು.
ಗೇರುಸೊಪ್ಪ ಸೀಮೆಯ ಶ್ರೀ ಮುಖ್ಯಪ್ರಾಣ ದೇವರ ರಥೋತ್ಸವಕ್ಕೆ ಬಂದಿದ್ದೇನೆ. ದೇವರ ದರ್ಶನ ಮಾಡಿದೆ. ಕ್ಷೇತ್ರದ ಜನಕ್ಕೆಲ್ಲ ಒಳಿತಾಗಲಿ ಅಂದೇಳಿ ದೇವರಲ್ಲಿ ಕೇಳ್ಕೊಂಡಿದ್ದೇನೆ. ಬ್ರಿಡ್ಜಿನ ಸಮಸ್ಯೆ ಅಂದೇಳಿ ಹೇಳಿದರು, ಸ್ವಲ್ಪ 90% ಮುಗಿದಿದೆ, 10% ಕೆಲಸ ಇದೆ, ಮಾಡಿಕೊಡ್ತೇನೆ. ನಾವು ಮತ್ತೆ ಹೇಳೋದೇನಿಲ್ಲ, ದೇವರಲ್ಲಿ ಕೇಳ್ಕೊಳ್ಳೋದಷ್ಟೇ. ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಟ್ಟು, ಒಳ್ಳೆ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಒಳ್ಳೇದಾಗಲಿ ಅನ್ನೋದು ದೇವರ ಹತ್ರ ಕೇಳ್ಕೊಂಡು.
ಇನ್ನು ದೇವಸ್ಥಾನ ಆಡಳಿತ ಮಂಡಳಿ ಅಧ್ಯಕ್ಷರಾದ RN Raikar ಮಾತನಾಡಿ, ಸೀಮಾ ಮುಖ್ಯಪ್ರಾಣ ದೇವಸ್ಥಾನದ ಐತಿಹಾಸಿಕ ಹಿನ್ನೆಲೆ ಹಾಗೂ ಕೇಸರಿ ನಂದನ ಭಕ್ತಿ ಪರಾಕಾಷ್ಠೆಯನ್ನು ವಿವರಿಸಿದರು.
ಸೀಮೆ ಅಂದರೆ ಶರಾವತಿ ಎಡಬಲ ದಂಡೆಯಲ್ಲಿರುವಂಥ ಎಲ್ಲ ಗ್ರಾಮ ಪಂಚಾಯತಿಗಳ ಕಾರ್ಯಕ್ಷೇತ್ರ ಈ ಸೀಮೆಗೆ ಒಳಪಟ್ಟಿದೆ. ಹಾಗಾಗಿ ಶ್ರೀ ಗೇರುಸೊಪ್ಪ ಸೀಮಾ ಮುಖ್ಯ ಪ್ರಾಣ ಅಂದರೆ ಇಡೀ ಉತ್ತರ ಕನ್ನಡ ಜಿಲ್ಲೆ ಅಂದರೆ ಕರ್ನಾಟಕದ ಎಲ್ಲ ಭಾಗ.
ದೇವಸ್ಥಾನದ ಪ್ರಧಾನ ಅರ್ಚಕರಾದ ಸುರಾಲು ಚಂದ್ರಶೇಖರ್ ಭಟ್ ಮಾತನಾಡಿ, 18ನೇ ವರ್ಷದ ಬ್ರಹ್ಮರಥೋತ್ಸವ ಸಂಭ್ರಮ ಸಡಗರದಿಂದ ಸಂಪನ್ನಗೊಂಡಿದ್ದು, ಶ್ರೀ ದೇವರಿಗೆ ಬೆಳಗ್ಗಿನಿಂದಲೇ ವಿಶೇಷ ಪೂಜೆ, ಪುನಸ್ಕಾರ ಹಾಗೂ ಅಭಿಷೇಕಗಳನ್ನು ಮಾಡಲಾಗಿದ್ದು, ಸಾವಿರಾರು ಭಕ್ತರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಮುಖ್ಯಪ್ರಾಣ ಎಲ್ಲರಿಗೂ ಒಳಿತು ಮಾಡಲಿ ಎಂದು ಹೇಳಿದರು.
ಕೋಟ್ಯಾಂತರ ಭಕ್ತಾದಿಗಳು. ಮುಖ್ಯಪ್ರಾಣ ದೇವರನ್ನ ನಾವು ಇತ್ತೀಚೆಗೆ ಅಂತ ಹೇಳಿದ್ರೆ ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಸೂರಾಲ್ ಅಂತ ಹೇಳಿದ್ರೆ ಬ್ರಹ್ಮಾವರ ತಾಲೂಕಿನ ಕೊಕ್ಕರ್ಣೆಯ ಗ್ರಾಮಕ್ಕೆ ಸಂಬಂಧಪಟ್ಟ ಸೂರಾಲು ಮಹತೋಭಾರ ಮಹಾಲಿಂಗೇಶ್ವರ ದೇವಸ್ಥಾನದ ತಂತ್ರಿಗಳು ನಾವು, ನಮ್ಮ ಕುಟುಂಬ. ಅಲ್ಲಿಂದ ಈ ಮುಖ್ಯ ಪ್ರಾಣನ ಸೇವೆ ಬಂದು 24 ವರ್ಷ ಆಯ್ತು ಇವತ್ತಿಗೆ. ಮೊದಲು ಈ ಕ್ಷೇತ್ರದಲ್ಲಿ ಅಯನೋತ್ಸವ ಅಂತ ಹೇಳಿದ್ರೆ ಮಾರ್ಗಶಿರ ಮಾಸದಲ್ಲಿ ಷಷ್ಠಿ, ಸಪ್ತಮಿ, ಅಷ್ಟಮಿಯಲ್ಲಿ 3 ದಿನ ಅಯನೋತ್ಸವ ಆಗ್ತಾ ಇತ್ತು. ಈ ಕ್ಷೇತ್ರದ ಎಲ್ಲ ಸೇವೆಗಳನ್ನ ಅನೂಚಾನವಾಗಿ ನಡೆಸಿಕೊಂಡು ಬಂದಂತಹ ಈ ಕ್ಷೇತ್ರದ ಆಡಳಿತ ಕಮಿಟಿಯವರು, ಹಾಗೆ RS Raikar ಹೌದು, ಹಾಗೆ ಬಹಳಷ್ಟು ಜನ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಹಾಗೆ ಸದಸ್ಯರಿದ್ದಾರೆ. ಈ ಕ್ಷೇತ್ರಕ್ಕೆ ಸ್ಥಳವಂದಿಗ ಮನೆತನದವರು ಅಂತ ಹೇಳಿದ್ರೆ ರಾಮಕ್ಷತ್ರಿಯ ಕುಟುಂಬದವರು ಸ್ಥಳವಂದಿಗ ಮನೆತನದವರು. ಭಕ್ತಾದಿಗಳು ಎಲ್ಲಿಂದ ಬರ್ತಾರೆ, ಹೇಗೆ ಬರ್ತಾರೆ, ಏನ್ ಸೇವೆ ಕೊಡ್ತಾರೆ, ಅದು ಭಗವಂತನಿಗೆ ಮತ್ತು ಭಕ್ತರಿಗೆ ಇರುವಂತಹ ಸಂಬಂಧ. ಈ 24 ವರ್ಷದಲ್ಲಿ ನನ್ನ ಅನುಭವ, ಯಾಕಂದ್ರೆ ನಾನು ಇಲ್ಲಿ ಹುಟ್ಟಿ ಬೆಳೆದವ ಅಲ್ಲ, ಆದ್ರೂ ನಾನು ಇಲ್ಲಿ ಹುಟ್ಟಿ ಬೆಳೆದವ ಅಂತ ಅನಿಸ್ತದೆ. ಕ್ಷೇತ್ರದಲ್ಲಿ ನಾವು ಮನಪೂರ್ವಕವಾಗಿ ಭಕ್ತಾದಿಗಳು ಪ್ರಾರ್ಥನೆ ಮಾಡಿದಾಗ ತಕ್ಷಣ ಅನುಗ್ರಹ ಕೊಡುವಂತಹ ಭಗವಂತ. ಹಾಗಾಗಿ ಈಗ ಸೇತುವೆ ಆಗಿದೆ, ಇನ್ನೊಂದು ಸ್ವಲ್ಪ ಬಾಕಿ ಇದೆ. ಈ ಸೇತುವೆ ಆಗ್ಲಿಕ್ಕೆ ಬಹಳಷ್ಟು ಜನ ರಾಜಕೀಯ ವ್ಯಕ್ತಿಗಳು ಅವರ ರಾಜಕೀಯ ವ್ಯಕ್ತಿಗಳ, ಕಾರ್ಯಕರ್ತರ, ಭಕ್ತಾದಿಗಳ ಸಹಕಾರ ಇದೆ. ಕುಪ್ಪೋಣಿಯ RS Raikar ಕುಟುಂಬದ ವಿಶೇಷವಾದ ಶತರುದ್ರಾಭಿಷೇಕ ಮತ್ತು ಅನ್ನದಾನ. ಅನ್ನದಾನದಲ್ಲಿ ಗಜ ತುರಗ ಸಹಸ್ರಂ ಗೋಕುಲಂ ಭೂಮಿದಾನಂ ಕನಕ ರಜತ ಪಾತ್ರಂ ಮೇದಿನೀಂ ಸಾಗರಾಂತಂ ಉಭಯ ಕುಲ ಪವಿತ್ರಂ ಕೋಟಿ ಕನ್ಯಾ ಪ್ರಧಾನಂ ನಭವತು ಸಮತುಲ್ಯ ಅನ್ನದಾನ ಸಮಾನ. ಯಾಕಂದ್ರೆ ಭಗವಂತನಿಗೆ ಇಷ್ಟವಾದಂತ ಸೇವೆ ಅಂದ್ರೆ ಭಗವಂತ ಅಂದ್ರೆ ಯಾರು? ಅನ್ನ ಬ್ರಹ್ಮ. ನಮ್ಮ ಆತ್ಮಕ್ಕೆ ಖುಷಿ ಆಗ್ಬೇಕಾದ್ರೆ ಹೊಟ್ಟೆ ತುಂಬ ಊಟ ಮಾಡ್ಬೇಕು. ಆ ಊಟ ಅಂತ ಹೇಳಿದ್ರೆ ಪ್ರಸಾದ. ಅದು ಇವತ್ತು ವಿಶೇಷ ಪ್ರಸಾದ ಅಂತ ಹೇಳಿದ್ರೆ ಎಲ್ಲ ಭಕ್ತಾದಿಗಳಿಗೆ ವಿಶೇಷವಾಗಿ ಅನ್ನದ ಕೇಸರಿ ಭಾತನ್ನ ಭಗವಂತನಿಗೆ ನೈವೇದ್ಯ ಮಾಡಿ ಅವ್ರು ಹಂಚಿದ್ದಾರೆ.
ಇನ್ನು ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗೋವಿಂದ ನಾಯ್ಕ್ ಮಾತನಾಡಿ, ಸೀಮಾ ಮುಖ್ಯ ಪ್ರಾಣದೇವರ 18ನೇ ವರ್ಷದ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ನಡೆದಿದೆ. ಶರಾವತಿ ನದಿ ದಡದಲ್ಲಿರುವ ಈ ಕ್ಷೇತ್ರದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ಕ್ಷೇತ್ರ ಮುಂದಿನ ದಿನಗಳಲ್ಲಿ ಉತ್ತರೋತ್ತರ ಅಭಿವೃದ್ಧಿ ಕಾಣಲಿ ಎಂದು ಹೇಳಿದರು.
ಸೀಮಾ ಮುಖ್ಯಪ್ರಾಣ ದೇವಸ್ಥಾನ ನಗರಬಸ್ತಿಕೇರಿ ಗೇರ್ಸೊಪ್ಪದಲ್ಲಿ 18ನೇ ವರ್ಷದ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆ ಹಾಗೂ ಸಡಗರದಿಂದ ನೆರವೇರಿದೆ. honnavara ತಾಲೂಕಿನಲ್ಲಿ ಹಾಗೆ ಇಡೀ ಜಿಲ್ಲೆಯಾದ್ಯಂತ ಪ್ರಸಿದ್ಧ ತೀರ್ಥಕ್ಷೇತ್ರಗಳಲ್ಲಿ ಒಂದಾದಂಥ ಈ ಒಂದು ಗೋವರ್ಧನ ಗಿರಿ ಕ್ಷೇತ್ರದಲ್ಲಿ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೀತವೆ. ಅದರಲ್ಲಿ ಈ ರಥೋತ್ಸವವು ಕೂಡ ಒಂದಾಗಿದೆ. ಈ ಕ್ಷೇತ್ರಕ್ಕೆ ಎಲ್ಲ ಜಿಲ್ಲೆ ಮತ್ತು ರಾಜ್ಯದಿಂದ ಭಕ್ತಾದಿಗಳು ಬರ್ತದೆ. ಶರಾವತಿ ನದಿ ತಟದಲ್ಲಿ ಇದೆ. ತುಂಬಾ ಪವಿತ್ರವಾದ ಕ್ಷೇತ್ರ, ಇತಿಹಾಸದ ಹಿನ್ನೆಲೆಯನ್ನ ಹೊಂದಿದಂತ ಕ್ಷೇತ್ರ ಇದು. ಇಲ್ಲಿ ಶರಾವತಿ ನದಿ ನಗರಬಸ್ತಿಕೇರಿ ಗ್ರಾಮ ಪಂಚಾಯತ್ ಅನ್ನ ಇಬ್ಬಾಗ ಮಾಡಿದಂತ ಸಂದರ್ಭದಲ್ಲಿ, ಈ ಒಂದು ಸಂದರ್ಭದಲ್ಲಿ ಈ ಒಂದು ದೇವಸ್ಥಾನಕ್ಕೆ ಈ ಭಾಗದ ಜನತೆಗೆ ಅನುಕೂಲ ಆಗಲಿ ಹೇಳುವಂತ ದೃಷ್ಟಿಯಿಂದ ನಮ್ಮ ಈಗಿನ ಸಚಿವರು ಆದಂತ 2013 18ರವರೆಗೆ ಶಾಸಕರಾದಂತ ಮಂಕಾಳು ವೈದ್ಯರು ಇಲ್ಲಿ ಅನುಕೂಲಕ್ಕಾಗಿ ಒಂದು ಸೇತುವೆಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ.
ಒಟ್ನಲ್ಲಿ ಶ್ರೀ ಕ್ಷೇತ್ರ ಗೋವರ್ಧನದಲ್ಲಿ ನೆಲೆಸಿರುವ ಶ್ರೀ ಮುಖ್ಯಪ್ರಾಣದೇವರು ಕ್ಷಿಪ್ರ ಫಲದಾಯಕನಾಗಿದ್ದು, ಸಾವಿರಾರು ಭಕ್ತರ ಬೇಕು ಬೇಡಗಳನ್ನು ಅರ್ಥೈಸಿಕೊಂಡು ಅದನ್ನ ಸಕಾಲಕ್ಕೆ ಈಡೇರಿಸುವ ಮಾತೃ ಹೃದಯದ ಕಾಮಧೇನುವಾಗಿ ನೆಲೆಸಿದ್ದಾನೆ.